ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಮನೇಲಿ ಕಡಲೆಕಾಯಿ ಎಣ್ಣೆ ಮತ್ತು ಹರಳೆಣ್ಣೆ ಖಾಲಿಯಾಗಿತ್ತು. ಹಂಗಾಗಿ ತಗೊಂಬರೋಣ ಅಂತ ಹೇಳಿ ಹೊರಟ್ವಿ. ಮತ್ತು ಏನು ಗೊತ್ತಾ, ಹಿಂದಿನ ಕಾಲದಲ್ಲಿ ಫುಲ್ ಗಾಣದಲ್ಲೇ ಅಂತೆ ಮಾಡ್ತಿದ್ದಿದ್ದು ಹರಳೆಣ್ಣೆ ಆಗಲಿ ಮತ್ತು ಕಡಲೆಕಾಯಿ ಎಣ್ಣೆನಲ್ಲಿ. ಬಟ್ ಇವಾಗ ಟೆಕ್ನಾಲಜಿ ಮುಂದುವರೆದಿರೋ ಕಾರಣ ಮಿಷನನ್ನು ಬಳಸಿಬಿಟ್ಟು ಎಣ್ಣೆ ತೆಗಿತಾರೆ. ಇದೊಂದು ರೀತಿ ಜನರಿಗೆ ವರದಾನನೇ ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಕಡಲೆಕಾಯಿ ಮೂಟೆಗಳು. ಈ ಕಡಲೆಕಾಯಿ ಮೂಟೆನ ಫಸ್ಟು ಕಡಲೆ ಬೀಜ ಆಗಿ ಮಾಡ್ಕೊಂಡಾದಮೇಲೆ ನೋಡಿ, ಈ ರೀತಿ ರೆಡಿಯಾಗುತ್ತೆ ಕಡಲೆ ಬೀಜ. ಈ ರೀತಿ ರೆಡಿಯಾಗಿರ್ತಕ್ಕಂಥ ಕಡಲೆ ಬೀಜನ ಇನ್ನೊಂದು ಸರಿನ ಮಾಡಿಸ್ತಾರೆ. ಇದೆಲ್ಲ ಫುಲ್ ರೆಡಿ ಮಾಡಿರೋಂಥ ಮೂಟೆಗಳೇ. ನೋಡಿ, ಎಷ್ಟು ಮೂಟೆ ಇದೆ ಅಂದರೆ ಇದ್ರ ತುಂಬಾ ಕೂಡ ಇದೆ ಮೂಟೆಗಳು. ಮತ್ತು ನೋಡಿ, ಈ ರೀತಿ ಮಾಡಿಸ್ತಾರೆ ಕಡಲೆ ಬೀಜನ. ಫಸ್ಟು ಜರಡಿನಲ್ಲಿ ಹಾಕಿ, ಜರಡಿನಲ್ಲಿ ಹಿಡಿದ್ಬಿಟ್ಟು ಚಿಕ್ಕದು ದೊಡ್ಡದು ಅಂತ ಹೇಳಿ ಫಸ್ಟು ಹಿಡ್ಕೊತಾರೆ. ಹಿಡ್ಕೊಂಡಾದಮೇಲೆ ಅದರಲ್ಲಿ ಕಲ್ಲು ಕಡ್ಡಿ ಅಥವಾ ಏನಾದರೂ ವೇಸ್ಟೇಜ್ ಇದ್ದರೆ ಅದನ್ನೆಲ್ಲ ನೀಟಾಗಿ ತೆಗೀತಾರೆ. ತೆಗೆದ್ಬಿಟ್ಟಾದಮೇಲೆ ಕಡಲೆ ಬೀಜ ನೋಡಿ ಈ ರೀತಿ ರೆಡಿ ಮಾಡ್ಕೊತಾರೆ. ರೆಡಿ ಮಾಡ್ಕೊಂಡಾದಮೇಲೆ ಕಡಲೆ ಬೀಜನ ಆಯಿಲ್ ಮಿಷನ್ ಒಳಗಡೆ ಹಾಕ್ತಾರೆ. ಬನ್ನಿ ಮಾತಾಡ್ಸೋಣ ಅವ್ರನ್ನ.
ಇದ್ರಾಗ ಇನ್ನೊಂಥರ ಜಡಿ ಹಿಡಿಯೋದು. ಇದ್ರೊಳಗೆ ಈ ಮ್ಯಾಗಳ ತಕ್ಕೊಂಡು ತಿರ್ಗಾ ಇದನ್ನ ಕಲ್ಯಾಣಿನ ಎಣ್ಣೆಗೆ ಹಾಕೋದು.
ಇದನ್ನ ಅದು ಅದೆಲ್ಲ
ಅದು ಅಷ್ಟೇ, ಇದೆಲ್ಲ ಫುಲ್.
ಈ ದೊಡ್ಡ ಬಿದ್ದಾಗೂ ತೆಗಿತಾರೆ, ಸಣ್ಣ ಬಿದ್ದಾಗೂ ತೆಗಿತಾರೆ.
ಅವ್ರನ್ನ ಮಾತಾಡಿಸ್ದಾಗ ಏನಪ್ಪ ಹೇಳಿದ್ರು ಅಂದರೆ, ಕಡಲೆ ಬೀಜನ ಎರಡು ರೀತಿ ವಿಂಗಡಿಸ್ತಾರೆ. ವಿಂಗಡಿಸಿದಾದ್ಮೇಲೆ ಅದೇ ಕಡ್ಡಿ ಕಲ್ಲು ಎಲ್ಲ ತಕ್ಕೊಳ್ತಾರಲ್ಲ, ತಕ್ಕೊಂಡಾದ್ಮೇಲೆ ಎರಡು ರೀತಿ ಹಂಗೆ ಅದೇ ಟೈಮಲ್ಲೇ ವಿಂಗಡಿಸ್ಕೊತಾರೆ. ವಿಂಗಡಿಸ್ಕೊಂಡಾದ್ಮೇಲೆ ಕಡಲೆ ಬೀಜ, ದೊಡ್ಡದು ಕಡಲೆ ಬೀಜ ಇರುತ್ತಲ್ಲ, ಅದನ್ನು ಫಸ್ಟ್ ಹಾಕ್ತಾರೆ. ಮತ್ತು ಚಿಕ್ಕ ಕಡಲೆ ಬೀಜ ಇರುತ್ತಲ್ಲ, ಅದನ್ನು ಸೆಕೆಂಡ್ನೇ ಟೈಮ್ ಹಾಕ್ತಾರಂತೆ. ಏಕೆ ಅಂದರೆ ಎರಡನ್ನೂ ಅಟ್ ಎ ಟೈಮ್ ಹಾಕೋದ್ರಿಂದ ಅದು ಮಿಕ್ಸಪ್ ಆಗಿ ನೀಟಾಗಿ ಬರಲ್ಲ ಆಯಿಲು ಅನ್ನೋ ಒಂದು ಕಾರಣಕ್ಕೆ ವೇಸ್ಟ್ ಆಗಿಬಿಡುತ್ತಲ್ಲ, ಅದರಿಂದ ಫಸ್ಟು ದೊಡ್ಡದೊಂದು ಕಡಲೆ ಬೀಜ ಹಾಕ್ಬಿಟ್ಟು ಆಯಿಲ್ ತಕ್ಕೊಂಡು ನೆಕ್ಸ್ಟು ಚಿಕ್ಕದನ್ನ ಕಡಲೆ ಬೀಜ ಹಾಕಿ ಆಯಿಲ್ ತೆಗಿಯೋಕ್ಕೆ ಈ ರೀತಿ ಹಿಂಗಿಸ್ತಾರೆ. ಮತ್ತು ನಾನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದ್ದಕ್ಕೆ, ಒಂದು 20-30 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಈ ಆಯಿಲ್ ಮಿಷಿನ್ನು 20-30 ವರ್ಷದಿಂದಲೂ ರನ್ ಆಗ್ತೈತೆ ಅಂದರೆ ನೋಡಿರಿ ಪಾಪ, ಇವರಿಗೆಲ್ಲ ಒಂದು ರೀತಿ ಇದೇ ಕಾರಣ ಬದುಕು ಕಟ್ಕೊಳಕ್ಕೆ, ಇದ್ರ ಕಾರಣದಿಂದಲೇ ಇವರು ಬದುಕು ಕಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಪಾಪ ಓನರ್ ಇದ್ದಾರಲ್ಲ, ಇವ್ರ ಓನರು ನಿಜವಾಗ್ಲೂ ಒಂದು ರೀತಿ ಗ್ರೇಟ್ ಅಂತಲೇ ಹೇಳ್ಬೋದು. ಇವ್ರಿಗೆಲ್ಲರಿಗೂ ಎಷ್ಟು ಜನ ಕೆಲಸ ಮಾಡ್ತಾರೆ ಅಷ್ಟು ಜನಕ್ಕೂ ಕೂಡ ಒಂದು ರೀತಿ ಎಲ್ಲ ಕೆಲಸ ಕೊಟ್ಟಂಗೆ ಆಗೈತೆ. ಇವರು ಕೆಲಸ ಕೊಟ್ಟಿದ್ದಾರೆ ಮತ್ತು ಇವ್ರ ಜೀವನ ನಡೀತಿದೆ ಇವರಿಂದ ಅಂತಲೇ ಹೇಳ್ಬೋದು, ಈ ಓನರಿಂದ. ಹಂಗಾಗಿ ಅದೇ ಹೇಳ್ತಾಯಿದ್ರು ಪಾಪ ಅವರು, ಸ್ಮರಿಸ್ತಾಯಿದ್ರು, 30 ವರ್ಷದಿಂದ ಕೆಲಸ ಮಾಡ್ತಿದ್ರು ಕೂಡ ಈ ಓನರ್ ತುಂಬಾ ಒಳ್ಳೆಯವರು, ಹಂಗಾಗಿ ಇಲ್ಲೇ ಕೆಲಸ ಮಾಡ್ತಿದ್ದೀವಿ, ನಾವೆಲ್ಲ ಬೇರೆ ಕಡೆ ಹೋಗಲ್ವಾ, ಇಲ್ಲೇ ಮಾಡ್ತಿದ್ದೀರಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಈ ಓನರ್ ತುಂಬ ಒಳ್ಳೆಯವರು, ಹಂಗಾಗಿ ನಾವು ಇಲ್ಲೇ ಕೆಲಸ ಮಾಡ್ತೀವಿ, ಇಲ್ಲೇ ಇಷ್ಟ ನಮಗೆ ಅಂತ ಅಂದರು ಇವು ಆಂಟಿರಿಬ್ಬರು. ಕೆಲಸ ಮಾಡೋ ಜಾಗದಲ್ಲಿ ಓನರ್ ಒಬ್ಬರು ಒಳ್ಳೆಯವರಾಗ್ಬಿಟ್ರೆ ಕೆಲಸ ಮಾಡೋರಿಗೆ ಕಿರಿಕಿರಿ ಅನಿಸಲ್ಲ. ಇಲ್ಲಿ ಕೆಲಸ ಮಾಡೋದ್ರಿಂದ ಬೇರೆ ಕಡೆ ಎಲ್ಲೂ ಹೋಗ್ದಂಗೆ ಇವರು ಇಲ್ಲೇ ಕೆಲಸ ಮಾಡ್ತಿದ್ದಾರೆ ನೋಡಿ ಪಾಪ.
ಕಡಲೆ ಬೀಜ ಈ ರೀತಿ ರೆಡಿಯಾಗಿದ್ದನ್ನ ಆಯಿಲ್ ಮಿಷಿನ್ ಒಳಗಡೆ ಹಾಕಿದ್ದಾರೆ. ನೋಡಿ, ಕಡಲೆ ಬೀಜ ಹೆಂಗೆ ಎತ್ಕೊತಾ ಇದೆ. ಈ ರೀತಿ ಸುರಿದ್ರೆ ಕಡಲೆ ಬೀಜನ ಅದರಷ್ಟಿಗೆ ಅದು ಎತ್ಕೊಂಡು ಮೇಲ್ಗಡೆ ತಗೊಂಡೋಗಿ ಬೆಲ್ಟಿನ ಸಹಾಯದಿಂದ ಮಿಷನ್ ರನ್ ಆಗಿ ಮತ್ತೆ ಅದನ್ನು ಪುಡಿ ಮಾಡುತ್ತೆ, ಪುಡಿ ಪುಡಿ ಮಾಡುತ್ತೆ. ಪುಡಿ ಮಾಡಿದಾದಮೇಲೆ ಫುಲ್ ನುಣ್ಣಗೆ ಅರಿದು ಅರ್ಧ ಆದಮೇಲೆ ಆಯಿಲಾಗಿ ಕನ್ವರ್ಟ್ ಆಗುತ್ತೆ, ಎಣ್ಣೆಯಾಗಿ ರೆಡಿಯಾಗುತ್ತೆ. ರೆಡಿಯಾಗಿದ್ದ ಎಣ್ಣೆ ಏನಪ್ಪ ಮಾಡುತ್ತೆ ಅಂದರೆ, ಮನೆಗಳಲ್ಲಿ ನಲ್ಲಿ ಸಿಸ್ಟಮ್ ಇರುತ್ತಲ್ಲ, ನೀರು ಹೆಂಗೆ ಬರುತ್ತೆ ನಲ್ಲಿನಲ್ಲಿ, ಹಂಗೆ ಇದರಲ್ಲೂ ಕೂಡ ನಲ್ಲಿನಲ್ಲಿ ಬಂದಾದಮೇಲೆ ಎಣ್ಣೆ ಇದು ಫಿಲ್ಟ್ರ್ ಮಾಡುತ್ತೆ. ಫಸ್ಟು ನೋಡಿ, ಇದೆಲ್ಲ ವೇಸ್ಟೇಜು ಫಿಲ್ಟ್ರ್ ಮಾಡುತ್ತೆ. ಫಿಲ್ಟ್ರ್ ಮಾಡಿದಾದಮೇಲೆ ನೆಕ್ಸ್ಟು ಅದು ನೀಟಾಗಿರುತ್ತಲ್ಲ, ಅದನ್ನ ಕ್ಲೀನಾಗಿದ್ದಿದ್ದ ಎಣ್ಣೆನ ಸಂಪಿಗೆ ಕಳಿಸುತ್ತೆ. ಇದು ಬಂದು ಸಂಪು, ಇಲ್ಲೆಲ್ಲ ಕಲೆಕ್ಟ್ ಆಗುತ್ತೆ ಎಣ್ಣೆ. ಕಲೆಕ್ಟ್ ಆಗಿದ್ದ ಎಣ್ಣೆನ ಮತ್ತೆ ಫಿಲ್ಟ್ರ್ ಮಾಡಿಬಿಟ್ಟು ಆಮೇಲೆ ಮಾರ್ಕೆಟಿಗೆ ಕಳಿಸ್ಲಿಕ್ಕೆ ಪ್ಯಾಕಿಂಗ್ ಮಾಡ್ತಾರೆ. ಈ ರೀತಿ ಎಣ್ಣೆ ರೆಡಿ ಆಗುತ್ತೆ. ನಮಗೂ ಕೂಡ ಎಲ್ಲರೂ ಹೇಳ್ತಾಯಿದ್ರು, ಇಲ್ಲಿ ಚೆನ್ನಾಗಿರುತ್ತೆ ಆಯಿಲ್ ಮಿಷಿನಲ್ಲಿ ತೊಗೊಂಡು ಬಂದರೆ ಅಂತ. ನಾವು ಈ ಸರಿ ನೋಡೋಣ ಅಂತ ಹೇಳಿ ತಗೊಂಡು ಬಂದ್ವಿ. ಈ ನಾನೇನೆಂದರೆ ನಾನು ಯಾವಾಗಲೂ ನೋಡೇ ಇರಲಿಲ್ಲ. ನಮ್ಮ ಮನೆಯವರು ಹೋಗ್ತಾಯಿದ್ರು ಮಿಷಿನ್ ಹತ್ರ ತೊಗೊಂಬರೋಕ್ಕೆ, ಬಟ್ ನಾನಂತೂ ಹೋಗಿರಲಿಲ್ಲ. ನಮ್ಮ ಮನೆಯವರು ಹಂಗೆ ನೋಡ್ಕೊಂಡು ಬರೆಯುವಂತೆ ಬಾ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಿಮಗೂ ಸಹ ಒಂದು ರೀತಿ ನಿಮ್ಗೆ ಹೇಗಿರುತ್ತೆ ಅದು ಮಿಷನ್ ಅನ್ನೋ ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ. ನೋಡಿರೋರಿಗೆಲ್ಲ, ನೋಡದೇ ಇರೋರಿಗೆ ಹೇಗಿರುತ್ತಪ್ಪ ಮಿಷಿನ್ನು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನಾನು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದ್ರಿಂದ ಸಬ್ಸ್ಕ್ರೈಬ್ ಆಗಿದ್ದಾರಪ್ಪ, ನಮ್ಮ ವೀಡಿಯೋಗಳೆಲ್ಲರಿಗೂ ಇಷ್ಟ ಆಗ್ತಿದ್ದಾವೆ ಅಂತ ಹೇಳಿ ನನಗೂ ಕೂಡ ಒಂದು ಎನರ್ಜಿ ಬೂಸ್ಟರು ನಿಮ್ಮ ಕಡೆಯಿಂದ ಕೊಟ್ಟಂಗಾಗುತ್ತೆ. ಅದರಿಂದ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನು ಮಾಡಿ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ ಅಂತ ಹೇಳ್ತಾ, ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye friends.